ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸಪ್ತಮಿಯಿಂದ ದಶಮಿಯವರೆಗೆ ನಾವು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಿಷ್ಯಾಮಿ ಸುಧೀರ್ಭೂತಮೇ ಸದಾ. ನಾವು ಸರಸ್ವತಿ ಪೂಜೆಯನ್ನು ಮಾಡೋದು ಬಹಳ ಮುಖ್ಯ, ಯಾಕೆಂದರೆ ಜ್ಞಾನದ ಕಡೆ ಆಕೆಯೇ ನಮ್ಮನ್ನು ಕರ್ಕೊಂಡು ಹೋಗೋದು. ಎಸ್, ಹಾಗಾದರೆ ಗಜೇಂದ್ರಗಡ ಪಟ್ಟಣದ ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪೋಷಕರನ್ನ ಕರೆಸಿ ವಿದ್ಯಾರ್ಥಿಗಳೊಡನೆ ವಿಭಿನ್ನವಾಗಿ ಈ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೆಯಿತು. ಗಜೇಂದ್ರಗಡ ನಗರ ಸಮೀಪದ ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಗುರುವಾರ ಶಾಲೆಯ nursery L K G U K G ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೆಯಿತು.
ಜೋಶಿ ಅವರಿಗೆ ನಾನು ಆಹ್ವಾನಿಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಶ್ರೀ ವಿಷ್ಣು ತೀರ್ಥ ಪುರೋಹಿತರು ಹಾಗೂ ಬದ್ರಿನಾರಾಯಣಾಚಾರ್ಯ ಜೋಶಿ ನೆರವೇರಿಸಿದರು. ಬಳಿಕ ವಿಘ್ನ ನಿವಾರಕ ವಿಘ್ನೇಶ್ವರ ಹಾಗೂ ವಿದ್ಯಾದೇವತೆ ಸರಸ್ವತಿ ಪೂಜೆಯೊಂದಿಗೆ ಅಕ್ಷರಾಭ್ಯಾಸದ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು.
ಕೂಡ ಒಬ್ಬ
ಪುಟ್ಟ ಮಕ್ಕಳೊಂದಿಗೆ ಕುಳಿತ ತಂದೆ ತಾಯಿಯಂದಿರು ತಟ್ಟೆಯ ಮೇಲೆ ಹರಡಿದ ಅಕ್ಷತೆಯಲ್ಲಿ ಅರಿಶಿನದ ಕೊಂಬಿನಿಂದ ತಮ್ಮ ಮಕ್ಕಳಿಗೆ ಕೈ ಹಿಡಿದು ಸ್ವಸ್ತಿಕ್ ಚಿಹ್ನೆ ಬರೆಸಿದರು. ಅನಂತರ ಸ್ಲೇಟ್ ಮೇಲೆ ಬಳಪದಿಂದ ಓಂ ಮತ್ತು ಶ್ರೀಕಾರ ಬರೆಸಿದ ನಂತರ ಅಕ್ಷರಾಭ್ಯಾಸ ಮಾಡಿಸಿದರು.
ಇನ್ನೋರ್ವ ಪತ್ರಕರ್ತರು, ಡಾನ್ಸ್ ಕೊರಿಯೋಗ್ರಾಫರ್. ಧನ್ಯವಾದಗಳು ಶ್ರೀನಿವಾಸ್ ಕಾಂಬ್ಳೆ ತಮಗೆ ವಿನಂತಿಸಿಕೊಳ್ಳುತ್ತೇನೆ.
ಇಟ್ಟು ಹಾ ತೊಡೆಗಳಿಗೆ ಒಲೆ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ
ಬಳಿಕ ಸತ್ಯಮಿತ್ರ ಪತ್ರಿಕೆಯ ಸಂಪಾದಕರಾದ ಚನ್ನು ಸೊನ್ನಂಡಿ ಮಾತನಾಡಿ, ಅಕ್ಷ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ನ ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ಮಕ್ಕಳಿಗೆ ಗುಣಮಟ್ಟದ ಹಾಗೂ ಮೌಲ್ಯಾಧಾರಿತ ಶಿಕ್ಷಣ ನೀಡಲಾಗುವುದು.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಅದಕ್ಕೆ ಏರಿಸ್ಬೇಕು ನೀರು ಪಾದಕ್ಕೆ.
ಆಧುನಿಕ ಯುಗದಲ್ಲಿನ ಸಮಾಜದಲ್ಲಿನ ಜನತೆಯ ತಂತ್ರಜ್ಞಾನದ ಜೊತೆ ಜೊತೆಗೆ ಸಂಸ್ಕಾರ ಸಂಪ್ರದಾಯಗಳು ಮಾಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಶಾಲೆಯಲ್ಲಿ ಇಂತಹ ಪಾರಂಪರಿಕವಾಗಿ ಬಂದ ಆಚರಣೆಗಳನ್ನು ಪಾಲನೆ ಮಾಡುತ್ತಾ ಬಂದಿರುವ ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದರು.
ಯಾರ ಹಣೆಗೆ ಕುಂಕುಮ ಹಚ್ಚೋಂಗಿಲ್ಲ.
ಬಳಿಕ ಸಂಸ್ಥೆಯ ಚೇರ್ಮನ್ ಸೀತಲ್ ಓಲೇಕಾರ್ ಮಾತನಾಡಿ, ಚಿಕ್ಕಂದಿನಲ್ಲೇ ಮಕ್ಕಳಿಗೆ ಸಂಸ್ಕಾರ, ಉತ್ತಮ ಮೌಲ್ಯಗಳು ಬಿತ್ತಬೇಕು. ಪ್ರತಿ ಮಗುವಿನಲ್ಲೂ ಇರುವ ಪ್ರತಿಭೆ ಹೊರತರುವುದೇ ನಿಜವಾದ ಶಿಕ್ಷಣ ಎಂದರು.
ಎಲ್ಲ ಬಂದ್ ಮಾಡಿ ಬೇಡ ಅನ್ನೋರು ಯಾರು?
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಕೆ ಶ್ರೀನಿವಾಸ್, ಶಾಲೆಯ ಮುಖ್ಯ ಶಿಕ್ಷಕಿ ನಾಜಿಯಾ ಮುದ್ಗಲ್, ಅನುಷಾ ತಳವಾರ್, ರೂಪಾ ಗೋಂದಳೆ, ಆಸ್ಮಾ ನದಾಫ್, ಸಾವಿತ್ರಿ ಹಾವೇರಿ, ಕಿರಣ್ ನಿಡಗುಂದಿ, ಮುಸ್ತಾಕ್ ಉಟ್ಕೂರ್, ರಫಿ ನಿಡಗುಂದಿ, ಆಕಾಶ್ ತಾಳಿಕೋಟಿ, ಪೃಥ್ವಿ ಗೋಂದಳೆ ಸೇರಿದಂತೆ ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ಪಾಲಕರು ಇದ್ದರು.
ಫೋಟೋ ಸರಿ, ಫೋಟೋ ಕಾಣಬೇಕು.
ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಎಷ್ಟು ವಿಜೃಂಭಣೆಯಿಂದ ಏನೋ ಒಂಥರ ಹಬ್ಬ ಹಬ್ಬ ನಡೀತಾ ಇದೆ ಏನೋ ಅಲ್ಲೇ ಅಲ್ಲಿ ಕಾಣ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಆ ತಂದೆ ತಾಯಿ ಆ ಮಗು ಜೊತೆ ಎಷ್ಟು ವಿಜೃಂಭಣೆಯಿಂದ ಕೂತಿದ್ದಾರೆ. ನೋಡ್ಲಿಕ್ಕೆ ಎರಡು ಕಣ್ಗಳನ್ನು ಸಾಲದು, ಅಷ್ಟು ಚಂದ ಈ ಒಂದು ಶಾಲೆಯಲ್ಲಿ ಅಕ್ಷರ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಎಸ್, ಹಿಂದೂ ಧರ್ಮಗಳ ಪ್ರಕಾರ ಅಕ್ಷರ ಅಭ್ಯಾಸ ಹಾಗೂ ವಿದ್ಯಾರಂಭ ಅಂದ್ರೆ ಅದು ಒಂದು ನಂಬಿಕೆ ಅಂತ ಅನ್ಬೋದು. ಯಾಕೆಂದ್ರೆ ಆ ಅಕ್ಷರ ಅಭ್ಯಾಸ ಅಂದ್ರೆ ಏನು, ಅದರ ಮಹತ್ವ ಏನು ಅನ್ನುವಂಥದ್ದು ಶಾಲೆಯ ಮುಖ್ಯಸ್ಥರಾದ ಸೀತಲ್ ಓಲೇಕರ್ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ, ನೋಡ್ಕೊಂಡ್ ಬರೋಣ.
ಈಗ ಅಕ್ಷರಾಭ್ಯಾಸಪ್ಪ ಅಂತಂದರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒಂದು ಏನು ಪ್ರಾರಂಭ ಆಗುತ್ತಲ್ಲ, ಈ ಎರಡು ವರ್ಷದಿಂದ ಆರು ವರ್ಷದವರೆಗೆ ನಾವು ಯಾವಾಗಾದರೂ ಅಕ್ಷರಾಭ್ಯಾಸನ ಮಾಡಿಸ್ಬೋದು. ಯಾಕೆ ಎರಡು ವರ್ಷದಿಂದ ಆರು ವರ್ಷ ಕ್ಲಾಸಿಫಿಕೇಷನ್ ಮಾಡಿದಾರಪ್ಪ ಅಂತಂದರೆ, ಆ ಒಂದು ಹಂತದೊಳಗೆ ಶೈಕ್ಷಣಿಕವಾಗಿ ಮಕ್ಕಳದ್ದು I Q ಬೆಳೀತಾ ಇರುತ್ತೆ. I Q ಮಕ್ಕಳದ್ದು ಅವಾಗೆ ಕಲಿಕೆ ಪ್ರಾರಂಭ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಅಕ್ಷರಾಭ್ಯಾಸಕ್ಕೆ ಈ ಹಿಂದೆ ಅಂದರೆ ಆದಿ ಅನಾದಿ ಕಾಲಗಳಿಂದಲೂ ಕೂಡ ಈ ಒಂದು ಅಕ್ಷರಾಭ್ಯಾಸಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಮಹತ್ವ ಐತಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗಾಗಿರ್ಬೋದು ಅಥವಾ ನಮ್ಮ ಗಜೇಂದ್ರಗಡ ಭಾಗದೊಳಗಾಗಿರ್ಬೋದು ಅಕ್ಷರಾಭ್ಯಾಸ ಮಾಡಿಸುವುದು ತುಂಬ ವಿರಳ. ಭಾಳ ಎಲ್ಲೋ ಹತ್ತರಲ್ಲಿ ಒಬ್ಬರು ಮಾಡಿಸ್ಬೋದು ಅಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯೊಳಗೆ, ನಮ್ಮ ಬ್ರೈಟ್ ಬಿಗಿನಿಂಗ್ ಶಾಲೆಯೊಳಗೆ ಯಾಕೆ ಮಾಡಿಸ್ಬಾರ್ದು ಅಂತ ವಿಚಾರ ಬಂತು. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ ಸರ್.
ಈಗ ಅಂದರೆ ಸರ್, ನಿಮ್ಮ ಮಕ್ಕಳ ಪಾಠ ಪ್ರಾರಂಭಕ್ಕಿಂತ ಮುಂಚೆ ವಿ- ಅಕ್ಷರಾಭ್ಯಾಸ ನೀವು ಮಾಡಿಸ್ತೀರಿ ನಿಮ್ಮ ಸ್ಕೂಲಲ್ಲಿ, ಅದು ಎಷ್ಟು ಪ್ರಭಾವ ಬೀರುತ್ತೆ ಮಕ್ಕಳ ಮೇಲೆ ಅಂತ?
ಎಸ್, ಹಾಂ, ಈಗ ಕರೆಕ್ಟ್ ಪ್ರಶ್ನೆ ಕೇಳಿಸ್ತೀವಿ ನೀವು. ಏನಂತಂದ್ರೆ, ನಾವು ಶೈಕ್ಷಣಿಕವಾಗಿ ಅಕ್ಷರಾಭ್ಯಾಸ ಪ್ರಾರಂಭ ಆದ ನಂತರನೇ ನಾವು ಆ ಶಾಲೆಯೊಳಗಿರ್ತಕ್ಕಂಥ ಪುಸ್ತಕಗಳ ಬೋಧನೆಯನ್ನು ಮಾಡ್ತೀವಿ. ಯಾಕೆ ನಾವು ಒಂದು ಈ ಶೈಕ್ಷಣಿಕ ಶಾಲೆ ಪ್ರಾರಂಭ ಆದಾಗಿನಿಂದಲೂ ಕೂಡ ನಮ್ಮ ಫೌಂಡೇಶನ್ ಡೇ ಅಂತ ಇರುತ್ತೆ. ಆ ಫೌಂಡೇಶನ್ ಡೇ ಆದ ನಂತರ ನಾವು ಅಕ್ಷರಾಭ್ಯಾಸ ಮಾಡಿಸಿ ನಂತರ ಸಿಲೆಬಸ್ಸನ್ನು ಯಾಕೆ ಮಾಡ್ತೀವಿ ಅಂತಂದರೆ, ನಮಗೆ ಮಕ್ಕಳು ಅಡ್ಜಸ್ಟ್ ಆಗಲಿ. ಈಗ ಹೊಸ ಮಕ್ಕಳು, ಸಣ್ಣ ಮಕ್ಕಳು ಇರ್ತವೆ, ಅವು ಮಕ್ಕಳು ಅಳ್ಕೊತ ಬರ್ತಿರ್ತಾವೋ ಅಥವಾ ಶಾಲೆ ಅಂತಲೇ ಗೊತ್ತಿರೋಂಗಿಲ್ಲ, ಕಾನ್ಸೆಪ್ಟ್ ಗೊತ್ತಿರೋಂಗಿಲ್ಲ, ಮನೆ ವಾತಾವರಣ ಥರ ಇರ್ತವೆ. ಅವೆಲ್ಲ ಅಡ್ಜಸ್ಟ್ಮೆಂಟ್ ಆಗೋಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾವು ಫೌಂಡೇಶನ್ ಡೇ ದಿವಸ ನಾವು ಅಕ್ಷರಾಭ್ಯಾಸನ ಮಾಡಿಸಿ ಅದರ ನಂತರ ನಾವು ಸಿಲೆಬಸ್ಗಳನ್ನು ಪಾಠ ಬೋಧನೆಯನ್ನು ಮಾಡ್ತೀವಿ ಸರ್.
ಅಕ್ಷರಾಭ್ಯಾಸದ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆ, ಪಾಲಕರ ಏನು ಪಾತ್ರ ಎಷ್ಟು ನಿರ್ವಹಿಸುತ್ತೆ ಅಂತ?
ಖಂಡಿತ ಸರ್, ಪಾಲಕರ ಪಾತ್ರ ಎಷ್ಟು ಮುಖ್ಯಪ್ಪ ಅಂತಂದ್ರೆ, ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ. ಒಂದು ಶಾಲೆ ಮತ್ತು ಪಾಲಕರು ಇವೆರಡು ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ ಈ ಒಂದು ಪಾಲಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತವಾಗಿ ನಮ್ಮ ಕಳೆದ ಬಾರಿಗಿಂತ ಈ ಬಾರಿ ಮಾತ್ರ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಪಾಲಕರು ಈ ಒಂದು ಅಕ್ಷರಾಭ್ಯಾಸದ ಬಗ್ಗೆ ಆ ಒಂದು ಅರಿವನ್ನು ಇಟ್ಕೊಂಡು ಅನೇಕ ರೀತಿಯಾಗಿರ್ತಕ್ಕಂಥ ಪಾಲಕರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಮೂಲಕ ವಂದನೆಗಳನ್ನು ಸಲ್ಲಿಸ್ತೀನಿ. ಶಾಲೆಯಲ್ಲಿ ನಡೀತಿರ್ತಕ್ಕಂಥ ಶೈಕ್ಷಣಿಕ ವರ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಇದೇ ರೀತಿ ಏನು ಅಕ್ಷರಾಭ್ಯಾಸಕ್ಕೆ ಜನ ಪಾಲಕರೆಲ್ಲ ಬಂದಿದ್ದರು, ಅದೇ ರೀತಿಯೊಳಗೆ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಪಾಲಕರು ಬರಲಿ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ತೀನಿ sir.
ಧನ್ಯವಾದಗಳು sir.
Sir, thank you sir.
ದೇವೋ.